ಬಾಯಲ್ಲಿಟ್ಟರೆ ಕರಗುವಂಥ ರುಚಿಯಾದ ಸೌತೆಕಾಯಿಯಿಂದ ಮಾಡಿದಂಥ ಹಲ್ವಾ ಹೇಗೆ ಮಾಡಿದೆ ಅಂತ ನೋಡ್ಕೊಳ್ಳುವ. ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಹೆರ್ಚಿಟ್ಕೊಂಡ್ಬಿಡುವ. ನೋಡಿ, ಈ ರೀತಿಯಾಗಿ ಹೆರ್ಚಿದಾದಮೇಲೆ ಒಂದು ಸೈಡ್ ತೆಗೆದಿಟ್ಟು ನಾನು ಇಲ್ಲೇ ಒಂದು ಎರಡು ದೊಡ್ಡ ಟೇಬಲ್ ಸ್ಪೂನಿಂದ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪನ ಸ್ವಲ್ಪ ಕಾಯಿಸ್ಕೊಳ್ಳಿ. ಕಾಯಿಸ್ಕೊಂಡ್ಮೇಲೆ ನಮಗೇನು dry fruits ಬೇಕಲ್ಲ ಅದೆಲ್ಲ ಇದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳುವ. ನಾನಿಲ್ಲಿ ಅಕ್ರೂಟು ಮತ್ತು ಸ್ವಲ್ಪ ಕಾಜು ತೊಗೊಂಡಿದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ ನಾನು. ಇದರಲ್ಲಿ ಈಗ ನಾವು ಏನು ತುರಿದಿಟ್ಕೊಂಡಿದ್ದೀವಲ್ಲ ಸೌತೆಕಾಯಿನ, ಅದನ್ನು ಇದರಲ್ಲಿ ಹಾಕ್ಕೊಂಬಿಡುವ. ಅದು ನೀರು ಸಮೇತ ನಾನು ಹಾಕ್ಕೊಂಡಿದ್ದೀನಿ, ಅಂದರೆ ಚೆನ್ನಾಗಿ ಟೇಸ್ಟಿ ಆಗ್ತದೆ ಅಂತ ಅಂದ್ಕೊಂಡು ಈ ರೀತಿಯಾಗಿ ನೀರು ಸಮೇತವಾಗಿ ನಾನು ಇದರಲ್ಲಿ ಹೆರ್ಜಿದ್ದನ್ನು ಹಾಕ್ಕೊಂಡಿದ್ದೀನಿ. ಈ ತುಪ್ಪದಲ್ಲಿನೇ ನಾವು ಚೆನ್ನಾಗಿ ಹುರಿದುಕೊಳ್ಳುವ. ಅದು ನೀರೆಲ್ಲ ಹೋಗಬೇಕು, ಅಲ್ಲಿ ತನಕ ಹುರ್ಕೊಳ್ಳುವ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಚಿಟಿಕೆಯಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಜೋನಿ ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು ಒಂದು ಅರ್ಧ ಕಪ್ಪು. ಒಂದು ಕಪ್ಪಿನಷ್ಟು ನಾನು ಸೌತೆಕಾಯಿ ತುರಿದಿದ್ದು ಹಾಕ್ಕೊಂಡಿದ್ದೆ, ಹಾಗಾಗಿ ಅರ್ಧ ಕಪ್ಪಿನಷ್ಟು ನಾನು ಜೋನಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳುವ. ಎಲ್ಲಿ ತನಕ ಅಂದರೆ ನಾವು ಅದು ನೀರೇನಿದೆಯಲ್ಲ ಅದೆಲ್ಲ ಹೋಗಬೇಕು. ನೀರು ಹೋಗೋ ತನಕ ಚೆನ್ನಾಗಿ ಈ ರೀತಿಯಾಗಿ ಬಾಯ್ಲ್ ಮಾಡ್ಕೊಳ್ಳುವ. ನೀರೆಲ್ಲ ಹೋಗಿ ಬರೀ ತುಪ್ಪದಲ್ಲಿ ಅದು ಚೆನ್ನಾಗಿ ಫ್ರೈ ಆಗಬೇಕು ಈ ರೀತಿಯಾಗಿ. ಆಮೇಲೆ ನಾವು ಇದನ್ನೆಲ್ಲ ತೆಗೆದು ಒಂದು ಸೈಡ್ ಇಟ್ಕೊಂಡು dry fruits ಏನು ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಇದರಲ್ಲಿ ಹಾಕ್ಕೊಂಬಿಡುವ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿನ್ನುವ. ಈಗ ವೆಜಿಟೇಬಲ್ ತಿನ್ನಲಾರ್ದಂಥ ಮಕ್ಕಳೆಲ್ಲ ಈ ರೀತಿಯಾಗಿ ಸ್ವೀಟ್ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಈ ಹಬ್ಬಗಳಲ್ಲಿ ನಾವು ಚೆನ್ನಾಗಿ ಈಸಿಯಾಗಿ ಒಂದು 10 ನಿಮಿಷದಲ್ಲೇ ಮಾಡ್ಬೋದು. ಈ ರೀತಿಯಾದ ಈಸಿ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.